ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಏನಪ್ಪ ಅಂತಂದರೆ ಶೇಂಗಾ ಚಿಕ್ಕಿ. ಶೇಂಗಾ ಚಿಕ್ಕಿ ಅಥವಾ ಕಡಲೆ ಮಿಠಾಯಿನ ನಾವು ಸ್ಕೂಲಿಗೆ ಹೋಗಬೇಕಾದ್ರೆ ತುಂಬಾ ತಿಂತಾಯಿದ್ದು. ಆ ಸ್ಕೂಲಿಗೆ ಹೋಗಬೇಕಾದ್ರೆ ನಾವು ತಿಂತಾ ಇದ್ದ ಟೇಸ್ಟು ಈಗಿಲ್ಲ ಅಂತ ಹೇಳ್ತಾ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಕಡಲೆ ಮಿಠಾಯಿ ಮತ್ತು ಶೇಂಗಾ ಚಿಕ್ಕಿಗೆ ಮಾಡೋದಕ್ಕೆ ಅಂತ ನಾನಿಲ್ಲಿ 1 ಕಪ್ ಆಗುವಷ್ಟು ಶೇಂಗಾನ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. 1 ಕಪ್ ಶೇಂಗಾನ ನಾನು ಲೋ ಫ್ಲೇಮಲ್ಲಿ ಹುರ್ಕೋಬೇಕಾಗುತ್ತೆ. ಹೈ ಫ್ಲೇಮಲ್ಲಿ ಇಟ್ಟರೆ ಬೇಗ ಅದು ಕಪ್ಪಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಂಡೆ. ಹುರ್ಕೊಂಡಿದ್ದಾದಮೇಲೆ ಒಂದು ಬಟ್ಟೆ ತೊಗೊಂಡು ಅದನ್ನು ಒಂದು ತಟ್ಟೆಗೆ ಹಾಕ್ಕೊಂಡು ಒಂದು ಬಟ್ಟೆ ತೊಗೊಂಡು ಅದಕ್ಕೆ ಚೆನ್ನಾಗಿ ಬಿಡಿಸ್ಕೊತಾ ಇದ್ದೀನಿ. ಒಂದು ಸಿಪ್ಪೆ ಎಲ್ಲ ಬಿಡಿಸ್ಬೇಕಾಗತ್ತೆ, ಅದಕ್ಕೋಸ್ಕರ ಸಿಪ್ಪೆ ಎಲ್ಲ ಬಿಡಿಸ್ಬಿಟ್ಟು ಅದು ಒಂದೇ ಒಂದು ಸುತ್ತಾಗುವಷ್ಟು ಮಿಕ್ಸಿಲಿ ಚೆನ್ನಾಗಿ ಆಡಿಸ್ಬೇಕಾಗತ್ತೆ. ಒಂದು ಸ್ವಲ್ಪ ದಪ್ಪ ದಪ್ಪಗೆ ಇದ್ರೇ ಕಡಲೆ ಮಿಠಾಯಿ ತುಂಬಾ ಚೆನ್ನಾಗಿರುತ್ತೆ. ನಾನು ಬೆಲ್ಲದಲ್ಲಿ ಮಾಡ್ತಾಯಿಲ್ಲ, ಬೆಲ್ಲದಲ್ಲಿ ಮಾಡೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇವಾಗ ನಾನು ಮಾಡ್ತಾಯಿರೋದು ಸಕ್ಕರೆಯಲ್ಲಿ. ಸಕ್ಕರೆನ ಒಂದು ಕಪ್ ಕಡಲೆ ಬೀಜಕ್ಕೆ 1 ಕಪ್ ಸಕ್ಕರೆನ ಹಾಕಿಬಿಟ್ಟು ನಾನು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಯಾವುದೇ ರೀತಿ ನೀರು ಕೂಡ ಹಾಕ್ತಾಯಿಲ್ಲ. ನೀರು ಹಾಕಿದ್ರೆ ಚೆನ್ನಾಗಿ ಬರಲ್ಲ ಕಡಲೆ ಮಿಠಾಯಿ ಅಂತ ಹೇಳಿ ನಾನು ಯಾವುದೇ ರೀತಿ ನೀರನ್ನು ಹಾಕೋತಾ ಇಲ್ಲ. ಈಗ ಶೇಂಗಾ ಚಿಕ್ಕಿನ ಅರಿಯೋದಕ್ಕೋಸ್ಕರ ಎಲ್ಲ ರೆಡಿ ಆಗೋದಕ್ಕಿಂತ ಮುಂಚೆ ನಾನು ಒಂದು ಮಣೆ ಅಥವಾ ಏನಾದ್ರೂ ಒಂದು ಶೆಲ್ಪ್ ಆಗಿರ್ಬೋದು, ಏನಾದ್ರೂ ಅದು ತಗೊಂಡು ಅದಕ್ಕೆ ಎಣ್ಣೆನ ಒಂದು ಸ್ವಲ್ಪ ನಾನು ಸೆರ್ಕೋತಾ ಇದ್ದೀನಿ. ಅದು ಎಣ್ಣೆ ಹಾಕೋದ್ರಿಂದಾಗಿ ಅಡಿ ತಳ ನಾವು ಹಾಕುವಂತಹ ಕಡಲೆ ಮಿಠಾಯಿ ಯಾವುದು ಅಂಟೋದಿಲ್ಲ, ಅದಕ್ಕೋಸ್ಕರ. ಇವಾಗ ನೀವು ನೋಡ್ತಾ ಇರ್ಬೋದು ಅದು ಕರಗಿ ಒಂದು ಸ್ವಲ್ಪ ಗಂಟು ಗಂಟು ಥರ ಆಗ್ತಾಯಿದೆ. ಕೈ ಬಿಡ್ದೇ ನಾವು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಕೈ ಬಿಟ್ಟರೆ ಅಲ್ಲಲ್ಲಿ ಗಂಟಾಗೋದು ಮತ್ತು ಚೆನ್ನಾಗಿ ಕರಗ್ದೇ ಇರ್ಬೋದು. ಅದಕ್ಕೋಸ್ಕರ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ನಾನು ಒಂದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ನಾನು ಚೆನ್ನಾಗಿ ಅದನ್ನು ಹುರ್ಕೊಂಡೆ. ಆಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡೆ. ಆನಂತರ ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೋಬೇಕು. ತುಪ್ಪನ ಹಾಕೊಳ್ಳೋದ್ರಿಂದ ತುಂಬ ಟೇಸ್ಟಿಯಾಗಿ ಕೂಡ ಬರುತ್ತೆ, ಕ್ರಿಸ್ಪಿಯಾಗಿ ಕೂಡ ಬರುತ್ತೆ. ನಿಮ್ಮ ಹತ್ರ ಏಲಕ್ಕಿ ಪೌಡರ್ ಇದ್ದರೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ, ಅದು ತುಂಬ ಚೆನ್ನಾಗಿ ಬರುತ್ತೆ. ನಾನು ಕೂಡ ಆ್ಯಡ್ ಮಾಡಿಕೊಂಡೆ. ನಂತರ ನಾನು ಈಗ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಪಾನಕ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಆವಾಗ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಮಿಕ್ಸ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಗಂಟು ಗಂಟಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಕ್ಲೀನಾಗಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕಡಲೆ ಮಿಠಾಯಿ ಮಾಡೋದಕ್ಕೆ ಪಾನಕ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ತಾಳ್ಮೆನೂ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಪ್ಪ ಅಂದರೆ ನಾವು ಇದು ಯಾವುದೇ ರೀತಿ ನೀರನ್ನು ಆ್ಯಡ್ ಮಾಡ್ಕೊಳ್ದೇ ಪಾನಕ ಮಾಡ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ಟೈಮ್ ಹಿಡಿಬೋದು. ಅದಕ್ಕೋಸ್ಕರ ಟೈಮ್. ನಂತರ ನಾನು ಪಾನಕನ ಚೆನ್ನಾಗಿ ಕಾಯಿಸ್ಕೋಬೇಕಾಗತ್ತೆ. ಒಂದು ಸ್ವಲ್ಪ ಕಪ್ಪಾದರೆ ಸಾಕು. ಅದಕ್ಕೆ ಇಷ್ಟೇ ಲೇಯರ್ ಬರಬೇಕು, ಇಷ್ಟೇ ಚೆನ್ನಾಗಿ ಪಾನಕ ಆಗಬೇಕು ಅಂತ ಏನಿಲ್ಲ. ಅದೊಂದು ಸ್ವಲ್ಪ ಕರಗಿದ್ರೆ ಸಾಕು, ಅದು ಕಡಲೆ ಮಿಠಾಯಿ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ಇವಾಗ ನಾವು ಮಿಕ್ಸಿ ಮಾಡಿ ಇಟ್ಕೊಂಡಿರುವಂಥ ಕಡಲೆ ಹುಡಿನ ನಾವು ಚೆನ್ನಾಗಿ ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಅದು ಕಡಲೆ ಹುಡಿ ದಪ್ಪ ದಪ್ಪಕ್ಕೆ ಎಷ್ಟು ಬಿಡಿ ಬಿಡಿಯಾಗಿದೆ ಅಷ್ಟೇ ಮಾಡಿಕೊಂಡ್ರೆ ನಿಮಗೆ ಕಡಲೆ ಮಿಠಾಯಿ ಕೂಡ ಚೆನ್ನಾಗಿ ಬರುತ್ತೆ. ಇವಾಗ ಪಾನಕಕ್ಕೆ ಎಲ್ಲದಕ್ಕೂ ಕಡಲೆ ಮಿಠಾಯಿ ಮಿಕ್ಸ್ ಆಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾಕಪ್ಪ ಅಂತ ಅಂದರೆ ಕಡಲೆ ಮಿಠಾಯಿ ಅದ್ರ ಜೊತೆ ಮಿಕ್ಸ್ ಆಗಲಿಲ್ಲ ಅಂತಂದರೆ ನಮಗೆ ಪೀಸ್ಗಳು, ಕಡಲೆ ಪೀಸ್ಗಳು ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಅದಕ್ಕೊಂದು ಸ್ವಲ್ಪ ಎಣ್ಣೆನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಎಣ್ಣೆ ಆ್ಯಡ್ ಮಾಡಿಕೊಂಡ್ರೆ ಅದಕ್ಕೆ ಮಿಕ್ಸಿಂಗು ಸ್ವಲ್ಪ ಈಸಿ ಆಗ್ಬೋದು. ಅದಕ್ಕೋಸ್ಕರ ಈಗ ಅದೊಂದು ಸ್ವಲ್ಪ ಕೂಲ್ ಆಗೋಕ್ಕಿಂತ ಮುಂಚಾಗಲೇ ಅದಕ್ಕೆ ಸರ್ವ್ ಮಾಡ್ಕೋಬೇಕಾಗುತ್ತೆ. ನಾವು ಎಣ್ಣೆನ ಹಾಕಿಟ್ಕೊಂಡಿದ್ವಲ್ಲ ಮಣೆ, ಅದ್ರ ಮೇಲೆ ಚೆನ್ನಾಗಿ ಹಾಕಿ ಅದಕ್ಕೆ ಒಂದೊಂದು ಲಟ್ಟಣಿಗೆ ತಗೊಂಡು ಆ ಲಟ್ಟಣಿಗೆಗೂ ಒಂಚೂರು ಎಣ್ಣೆನ ಹಾಕಿ ಸೆರಕೊಂಡು ಅದನ್ನು ಇವಾಗ ಸ್ಮ್ಯಾಶ್ ಥರ ಮಾಡಬೇಕಾಗತ್ತೆ. ಎಣ್ಣೆನ ಲಟ್ಟಣಿಗೆಗೆ ಎಣ್ಣೆನ ಹಾಕಲಿಲ್ಲ ಅಂತ ಅಂದರೆ ಅದಕ್ಕೆ ಅಂಟುತ್ತೆ. ಅದಕ್ಕೋಸ್ಕರ ಹಾಕ್ಕೊಂಡೆ. ತುಂಬಾ ಚೆನ್ನಾಗಿ ಬಂತು, ನೋಡ್ತಾ ಇರ್ಬೋದು ನೀವು. ಒಂದು 5 ನಿಮಿಷ ಬಿಟ್ಟು ಅದಕ್ಕೆ ಚೆನ್ನಾಗಿ ಒಂದು 5 ನಿಮಿಷ ಬಿಡಬೇಕಾಗತ್ತೆ. ಅದು ಬಿಟ್ಟಾಗ ಒಂದು ಸ್ವಲ್ಪ ಗಟ್ಟಿಯಾಗಿರುತ್ತೆ. ಆವಾಗ ಅದು ಕಟ್ ಮಾಡೋ ಇರುತ್ತಲ್ಲ, ನಿಮ್ಮ ಚಾಕಾಗಿರ್ಬೋದು ಅಥವಾ ನೀವು ಕಟ್ ಮಾಡೋದು ಯಾವ ಥರನಾದರೂ ನೀವು ಕಟ್ ಮಾಡ್ಕೋಬೋದು. ಯಾವ ಡಿಸೈನ್ ಬೇಕಾದ್ರೆ ಆ ಥರ ಡಿಸೈನ ಕಟ್ ಮಾಡ್ಕೋಬೋದು. ಅದೊಂದು ಸ್ವಲ್ಪ ಕೂಲ್ ಆಗಿದೆ ಅಂತ ಅನ್ನುವಾಗ ಒಂದು ಸ್ವಲ್ಪ ಇನ್ನೂ ಆಳವಾಗಿ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಈಗ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂತು. ನಾನಿದು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ತುಂಬ ಚೆನ್ನಾಗಿ ಬಂದಿತ್ತು. ಇದೊಂದು ಸ್ವಲ್ಪ ಹಾರಬೇಕಾಗಿತ್ತು, ಅದಕ್ಕೋಸ್ಕರ ಕಟ್ಟಾಗ್ತಾಯಿಲ್ಲ. ಇನ್ನೊಂದು 5 ನಿಮಿಷ ಬಿಟ್ಟು ನೋಡೋಣ ಅಂತ ಹೇಳ್ಬಿಟ್ಟು ನಾನು ಕಟ್ ಮಾಡಿದಾಗ ತುಂಬ ಚೆನ್ನಾಗಿ ಕಟ್ಟಾಯಿತು. ಆವಾಗ ನೀವು ನೋಡ್ತಾ ಇರ್ಬೋದು ತುಂಬ ಚೆನ್ನಾಗಿ ಕೂಡ ಕಡಲೆ ಮಿಠಾಯಿ ಬಂತು. ಇದೇ ಥರ ನಿಮಗೆ ಇನ್ನಷ್ಟು ವೀಡಿಯೋಗಳಿಗೋಸ್ಕರ ನನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಈ ಥರ ಚಿಕ್ಕಿ ಆಗಿರ್ಬೋದು, ಸ್ವೀಟ್ಸ್ ಆಗಿರ್ಬೋದು, ಆದಷ್ಟು ಮಕ್ಕಳಿಗೆ ಮನೇಲೇ ಮಾಡಿಕೊಡಿ. ಹೊರ್ಗಡೆ ತಿಂಡಿದಿಂದ ಅವರು ಯಾವ್ಯಾವ ಐಟಮ್ನ ಹಾಕಿರ್ತಾರೋ, ಆ್ಯಡ್ ಮಾಡಿರ್ತಾರೋ ಅದು ನಮಗೆ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಮನೇಲಿ ಆದಷ್ಟು ಪದಾರ್ಥಗಳನ್ನು ಮಕ್ಕಳಿಗೆ ಮಾಡಿಕೊಡಿ. ಮಕ್ಕಳು ಇಂತಹ ತಿಂಡಿಗಳನ್ನೇ ಇಷ್ಟಪಡೋದು. ಯಾವಾಗ ನಾವು ಮನೆಯಲ್ಲಿ ಮಾಡಿಕೊಡಲ್ಲ ತಿಂಡಿಗಳನ್ನ, ಆವಾಗ ಹೊರಗಡೆ ತಿಂಡಿಗೆ ಅಡಿಕ್ಟ್ ಆಗ್ತಾರೆ. ಅದಕ್ಕೋಸ್ಕರ ಆದಷ್ಟು ಮನೆಯಲ್ಲಿ ತಿಂಡಿಗಳನ್ನು ಮಾಡಿಕೊಡಿ. ಖಾರ ಆಗಿರಬಹುದು ಅಥವಾ ಸಿಹಿ ತಿಂಡಿಗಳಾಗಿರ್ಬೋದು, ಮನೇಲೇ ಆದಷ್ಟು ಮಾಡಿಕೊಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಲಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ, ಮಾಡಿ ಕಮೆಂಟ್ ಮಾಡೋದಂತೂ ಮರಿಬೇಡಿ ಅಂತ ಹೇಳ್ತಾ, thank you for watching my video.